Hi, welcome back to MS Family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು ಆನ್ಲೈನಿಂದ ತುಂಬ ಪ್ರಾಡಕ್ಟ್ಗಳನ್ನ ಆರ್ಡ್ರ್ ಮಾಡಿದ್ದೆ. ಅದು ಹೇಗಿದೆ ಅಂತ ರಿವ್ಯೂ ಕೊಡ್ತೀನಿ ಬನ್ನಿ. ಹಾಗೆ ಎಷ್ಟು ದೊಡ್ಡ ಬಾಕ್ಸ್ ಬಂದಿದೆ ನೋಡಿ. ಇದು ಹೇಗಿದೆ, ಏನು ಇರ್ಬೋದು ಅಂತ ನೀವೇ ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಪ್ರಾಡಕ್ಟ್ ಮಾತ್ರ ಸಖತ್ತಾಗಿದೆ. ಆ ಥರದನ್ನೇ ಆರ್ಡ್ರ್ ಮಾಡಿದ್ದೀನಿ. ಅದು ಜೀಪಲ್ಲಿ ಬಂದು ಕೊಟ್ಟೋಗಿದ್ದಾರೆ ಕೊರಿಯರವರು. ಜೀಪಲ್ಲಿ ಕೊಟ್ಟಿದ್ದಾರೆ ಅಂದರೆ ತುಂಬ ಕ್ವಾಲಿಟಿ ಚೆನ್ನಾಗಿರೋ ಅಂಥದ್ದು ಪ್ರಾಡಕ್ಟು ಮತ್ತು ತುಂಬ ದೊಡ್ಡ ಪ್ರಾಡಕ್ಟೇ ಅಂತಲೇ ಅನ್ಕೋಬೋದೇನೋ. ಗೆಸ್ ಮಾಡಿ ಏನಿರ್ಬೋದು ಅಂತ. ಹಾಗೆ ಇಷ್ಟು ದೊಡ್ಡ ಬಾಕ್ಸಲ್ಲಿ ಕೊಟ್ಟು ನೋಡಿ, ಹಂಗೆ ಬಾಕ್ಸ್ ಹೇಗಿದೆ ಅಂತ ಬಿದೋಗ್ತಿದೆ. ಇನ್ನೊಂದು ಬಾಕ್ಸ್ ಹೇಗೆ ಬಂದಿದೆ ಅಂತ ನೋಡಿ, ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ. ಏನಿರ್ಬೋದು ನೋಡೋಣ. ನಿಮ್ಮ ಮುಂದೆನೇ ಓಪನ್ ಮಾಡಬೇಕು ಅಂತಲೇ ತಂದಿದ್ದೀನಿ. ಆ್ಯಕ್ಚುಲಿ ಇದು ನನಗೆ ಅಂತ ಆರ್ಡ್ರ್ ಮಾಡಿಲ್ಲ, ಕಸ್ಟಮರ್ ಆರ್ಡರ್ ಕೊಟ್ಟಿದ್ದರು. ಸೊ ಹಂಗಾಗಿ ಆರ್ಡ್ರ್ ಮಾಡಿದ್ದೀನಿ. ಎಷ್ಟು ದೊಡ್ಡದಾಗಿ ಬಂದಿದೆ, ವೆಯ್ಟು ಇದೆ. ನೋಡೋಣ ಹೇಗೆ ಕಳಿಸಿದ್ದಾರೆ ನಾನು ಆರ್ಡ್ರ್ ಮಾಡಿರೋದನ್ನ ಅಂತ. ನೀವೇ ನೋಡಿ ಏನಿರ್ಬೋದು ಅಂತ. ಇವತ್ತು ಯಾವುದನ್ನು ಫಸ್ಟಾಗೆ ಹೇಳಲ್ಲ, ಎಲ್ಲ ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ. ಹೇಗಿದೆ ಅಂತ ನೀವೇ ನೋಡಿ. ಎಲ್ಲ ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ, ನೀವೇ ನೋಡಿ. ಟೋಟಲಿ 4 ಪ್ರಾಡಕ್ಟು ಇವತ್ತೇ ರಿಸೀವ್ ಆಗಿದೆ. 4 ಕೂಡ ಏನೇನಿರ್ಬೋದು ಅಂತ ಗೆಸ್ ಮಾಡಿ. ಹಾಗೆ ಕ್ವಾಲಿಟಿ ಹೇಗಿದೆ, ಎಷ್ಟು ಕೊಟ್ಟೆ, ಪ್ರತಿಯೊಂದು ಪ್ರೈಸಸ್ಸು ಹೇಳ್ತೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದೇನೆಂದರೆ, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿದ್ದೀನಿ ಅಲ್ವಾ? ಕಣ್ಣತ್ರ ಬ್ಲ್ಯಾಕ್ ಆಗಿದೆ ಅಂದರೆ ಕಣ್ಕಪ್ ಹಾಕಿದ್ದೀನಿ, ಹಂಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿದ್ದೀನಿ. ಆ್ಯಕ್ಚುಲಿ ತುಂಬ ವರ್ಷದ ಹಿಂದೆ ನಾನು ಯೂಸ್ ಮಾಡ್ತಾಯಿದ್ದೆ ಕಣ್ಕಪ್ಪೆಲ್ಲ, ಇವಾಗ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಈಗ ಮತ್ತೆ ಇವತ್ತೇನಪ್ಪ ಹಾಕೋಬೇಕು ಅಂತ ಅನ್ನಿಸ್ತು, ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ. ಹಾಗೆ ಓಪನ್ ಮಾಡೋಣ, ಲೇಟ್ ಮಾಡೋದು ಬೇಡ, ಬೇಗ ಬೇಗ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಇದನ್ನೇ ಓಪನ್ ಮಾಡೋಣ, ಬೇಡ ಬೇಡ, ಎಲ್ಲರಿಗೂ ಟ್ವಿಸ್ಟ್ ಇರಲಿ. ಫಸ್ಟು ಚಿಕ್ಕ ಚಿಕ್ಕದಾಗೆ ದೊಡ್ಡದಕ್ಕೆ ಬರೋಣ. ಅದೇನಿರ್ಬೋದು ಅಂತ ಲಾಸ್ಟಲ್ಲಿ ನೋಡಿ ನೀವು. ನನಗೂ ಕ್ಯೂರಿಯಾಸಿಟಿ ಆಗ್ತಿದೆ ಅದೇನಿರ್ಬೋದು ಅಂದರೆ ಏನಿದೆ ಅಂತ ಗೊತ್ತು, ಬಟ್ ಹೇಗಿರ್ಬೋದು ಕ್ವಾಲಿಟಿ ಅಂತ. ಬಟ್ ಆದರೂ ಆ ಕ್ಯೂರಿಯಾಸಿಟಿ ಎಲ್ಲರಲ್ಲೂ ಹಾಗೇ ಇರಲಿ. ಒಂದು ಒಳ್ಳೆ ಸಿಸರ್ ತೊಗೊಂಬರ್ಬೇಕು. ಇದೆ ನಮ್ಮ ಮನೇಲಿ ಎಲ್ಲೋ ಹಾಕ್ಬಿಟ್ಟಿದ್ದೀನಿ, ಬಟ್ ಸ್ವಲ್ಪ ದೊಡ್ಡದು ಚೆನ್ನಾಗಿರುವಂಥ ಸಿಸರ್ ತರಬೇಕು. ನೆಕ್ಸ್ಟು ತರ್ತೀನಿ.
ಇದು ಕೊಡ್ತಾರೆ. ನಿಜವಾಗ್ಲೂ ಇದರಲ್ಲಿ ನಿಜ ಹೇಳಬೇಕು ಅಂದರೆ ಯಾವುದೇ ಥರ ಕ್ಯಾಶ್ ಬ್ಯಾಕ್ ಬರಲ್ಲ, ಸುಮ್ಮನೆ ಕೊಡ್ತಾರೆ, ವೇಸ್ಟ್. ನಾನು ತುಂಬ ಸಲ ಬಂದಿದ್ದೆ, ತುಂಬ ಸಲನೂ ಅಂದರೆ ಒಂದೆರಡು ಸಲ ನೋಡಿದ್ದೀನಿ ವಾಟ್ಸಪ್ಪಲ್ಲಿ ಫೋಟೋ ಸೆಂಡ್ ಮಾಡಿ, ಬಟ್ ಕೊಟ್ಟಿಲ್ಲ ಯಾರೂ, ನಂಬಕ್ಕೆ ಹೋಗ್ಬೇಡಿ ಯಾರೂ. ಮತ್ತು ತುಂಬ ಮೀಶೋಯಿಂದ ಒಂದು ನಿಮಗೆ ಲೆಟ್ರು ಕಳಿಸ್ತಾರೆ, ಅದು ಫೇಕ್ ಒಂದು ನಮಗೂ ಕಳಿಸಿದ್ರು. ಆ ಥರ ಎಲ್ಲ ಒಂದು ಸ್ಕ್ಯಾಮ್ ಅಂತ ಮಾಡ್ತಾರೆ, ಹುಷಾರಾಗಿರಿ, ಯಾರು ಮೋಸ ಹೋಗಬೇಡಿ. ಮೀಶೋ ಹೆಸರು ಹೇಳ್ಕೊಂಡು ಮೋಸ ಮಾಡುವಂಥವ್ರು ಇರ್ತಾರೆ. ಇದು ಇತ್ತು. ಇಲ್ಲಿ ನೋಡಿ, ಬ್ರಷ್ ಹೇಗೆ ಬಂದಿದೆ ಅಂತ. ವರ್ಕ್ ಆಗುತ್ತಾ ನೋಡೋಣ ಇರಿ. ಅದ್ರೊಳಗಡೆ ಇನ್ನೇನಿದೆ, ಚಾರ್ಜರ್ ಇದೆ. ಹಾಗೆ ಹೇಗೆ ಇದನ್ನು ನಾವು ಇರಿ ಆಫ್ ಮಾಡಿಬಿಡ್ತೀನಿ, ಚಾರ್ಜರ್ ಖಾಲಿ ಆಗುತ್ತೆ. ಹೇಗೆ ಇದನ್ನು ನಾವು ಯೂಸ್ ಮಾಡಬೇಕು ಅಂತ ಎಲ್ಲ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ, ನಾವು ಅದನ್ನು ಫಾಲೋ ಮಾಡ್ಕೋಬೇಕು. ಆ್ಯಕ್ಚುಲಿ ಇದು ಆಲ್ರೆಡಿ ಒಬ್ಬರಿಗೆ ತರಿಸ್ಕೊಟ್ಟಿದ್ದೆ ಕಸ್ಟಮರ್ಗೆ, ಇದು ಇನ್ನೊಂದು ತರಿಸಿದ್ದೀನಿ. ಇದು ಚಾರ್ಜರ್ ಕೊಟ್ಟಿರ್ತಾರೆ. ಇದು ಇವಾಗ ಎಕ್ಸಾಂಪಲ್ ಇಲ್ಲಿ ಏರಿದ್ದಲ್ಲ, ನನಗೆ ಸರಿಯಾಗಿ ಕಾಣಿಸ್ತಿದೆಯಾ? ಇಲ್ಲಿ ಏರಿದೆ ನೋಡಿ, ಆ ಏರು ಹೋಗುತ್ತಾ ನೋಡೋಣ. ಹೋಗಿದೆ. ಮುಂದೆ ಒಂದಿತ್ತು, ಕಾಣಿಸ್ತಿದ್ಯಾ? ಸಾರಿ, ಸೀರಿಯಸ್ಲಿ ಏರ್ ರಿಮೂವ್ ಆಗಿದೆ ನೋಡಿ, ಝೂಮ್ ಮಾಡಿ ತೋರಿಸಿದ್ದೀನಿ. ಆರಾಮಾಗಿ ಕೊಟ್ಟು ತಗೊಳ್ಬೋದು. ಕಂಪ್ಲೀಟ್ಲಿ ಏರು ರಿಮೂವ್ ಆಗಿದೆ. ನಿಜವಾಗ್ಲೂ ಚೆನ್ನಾಗಿದೆ, ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಚಾರ್ಜ್ ಮಾಡ್ಕೊಳ್ಳೋ ಅಂಥದ್ದು. ಇಲ್ಲಿ ಚಾರ್ಜರ್ ಪಿನ್ ಕೊಟ್ಟಿರ್ತಾರೆ, ಇಲ್ಲಿ ಚಾರ್ಜ್ ಮಾಡಿಕೊಂಡು ಇಟ್ಕೊಂಡ್ರೆ ಹೇರ್ ರಿಮೂವ್ ಆಗುತ್ತೆ. ಚೆನ್ನಾಗಿದೆ. ಹಾಗೆ ಐಬ್ರೋನೂ ಮಾಡ್ಕೋಬೋದು ಅಂತ ಹೇಳಿದ್ದಾರೆ.
ಅವ್ರದ್ದೊಂಥರ ಡಿಫ್ರೆಂಟಾಗಿತ್ತು, ಇದೊಂಥರ ಡಿಫ್ರೆಂಟಾಗಿದೆ. ಅವ್ರದ್ದು ಹಿಂದು ಮುಂದೆ ಎರಡೂ ಕಡೆ ಓಪನ್ ಮಾಡುವಂಥದ್ದಿತ್ತು. ಇವ್ರದ್ದು ಏನೂ ಕಾಣಿಸ್ತಿಲ್ಲ, ಇದು ಇರಲಿ, ಚೆನ್ನಾಗಿದೆ. ಇವಾಗ ಇಲ್ಲೆಲ್ಲ ಹೇರ್ ಬಂದಿರುತ್ತೆ ನೋಡಿ. ಕೆಲವೊಬ್ಬರಿಗೆ ತುಂಬ ಹೇರ್ಸ್ಗಳು ಫೇಸಲ್ಲೆಲ್ಲ ಇರುತ್ತೆ, ಅಂಥವರಿಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಮುಖದಲ್ಲೆಲ್ಲ ಹೇರ್ ಇರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡ್ಕೋಬೋದು ಇದರಲ್ಲಿ. ಚೆನ್ನಾಗಿದೆ, ಯಾರಿಗಾದರೂ ಬೇಕಾದರೆ ಬೈ ಮಾಡಿ. ನಿಜವಾಗ್ಲೂ ಹೇರ್ ಹೋಗಿದೆ, ನಿಮಗಿಲ್ಲೇ ಕಾಣಿಸ್ತಿರ್ಬೋದು. ಇಲ್ಲಿ ಹೇರ್ ಇತ್ತು, ಆ ಹೇರ್ ರಿಮೂವ್ ಆಗಿದೆ. ಚೆನ್ನಾಗಿದೆ ಪ್ರಾಡಕ್ಟು. ಇದಕ್ಕೆ ನಾನು ಕೊಟ್ಟಿರೋ ಅಮೌಂಟ್ ಹೇಳ್ತೀನಿ ಒಂದು ನಿಮಿಷ. ಇದಕ್ಕೆ ಕೊಟ್ಟಿರೋ ಅಮೌಂಟು 300 ರುಪೀಸ್ ಅಷ್ಟೇ. ಚೆನ್ನಾಗಿದೆ, ಯಾರಿಗಾದರೂ ಬೇಕಾದರೆ ಬೈ ಮಾಡಿ. ಆ್ಯಕ್ಚುಲಿ ಅದು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೆ, ಹಂಗಾಗಿ 300 ರುಪೀಸ್ ತೊಗೊಂಡಿದ್ದಾರೆ. ಅದೇ ನೀವು ಫೋನ್ಪೇ ಮಾಡ್ಕೊತೀನಿ ಅಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದೇ ಥರದ್ದು ಇನ್ನೊಂದು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಅದೇ ಇರ್ಬೋದು ಇದು ಅಂತ. ಎಸ್, ಅದೇ. ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿರೋದು 300 ರೂಪಾಯಿ ಯಾಕಾಯಿತು ಅಂದರೆ, ಒಂದು ಕಸ್ಟಮರ್ ನನಗೆ ಆಲ್ರೆಡಿ ಅಮೌಂಟ್ ಕೊಟ್ಟಿದ್ದರು, ಅವ್ರದ್ದು ಪೇ ಮಾಡಿದೆ, ಓಕೆನಾ. ಅವ್ರದ್ದು ಪೇ ಮಾಡಿ ತರಿಸ್ದೆ. ಆ ಪೇ ಮಾಡಿರೋ ಅಮೌಂಟ್ ಬಂದು 179 ರೂಪಾಯಿ ಅಷ್ಟೇ. ನೀವೇ ನೋಡ್ಬೋದು, 179 ರೂಪಾಯಿ. 179 ರೂಪಾಯಿ ಕೊಟ್ಟು ಕಸ್ಟಮರ್ಗೆ ತರಿಸಿದ್ದೀನಿ, ಓಕೆನಾ. ನಾನು ನನಗೂ ಒಂದು ಇರಲಿ ಅಂದ್ಬಿಟ್ಟು 300 ಕೊಟ್ಟು ಆರ್ಡ್ರ್ ಮಾಡ್ಕೊಂಡಿದ್ದೀನಿ, ಅಂದರೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೀನಿ. ಇದು ಪ್ರೈಸ್ ಬಂದು 276 ರೂಪಾಯಿ ತೋರಿಸ್ತಿತ್ತು. ನೋಡೋಣ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತ ನೋಡಿದ್ರೆ, ಸೇಮ್ ಪ್ರಾಡಕ್ಟು, ಸೇಮ್ ಎಲ್ಲ, ಚಾರ್ಜರಿಂದ ಪ್ರತಿಯೊಂದು ಸೇಮೇ ಬಂದಿದೆ. ಆದರೆ ಅಮೌಂಟ್ ಮಾತ್ರ ಯಾಕೆ ವೇರಿಯೇಷನ್ನು ಅಂತ <laughs> ಗೊತ್ತಾಗ್ತಿಲ್ಲ. ಅಂದರೆ ನೋಡಿ, ಒಂದೇ ಪ್ರಾಡಕ್ಟದ ಅಮೌಂಟ್ಗಳನ್ನ ಎಷ್ಟು ವೇರಿಯೇಷನ್ ಮಾಡಿರ್ತಾರೆ ಅಂತ. ತುಂಬ ಚೆನ್ನಾಗಿದೆ, ಕೊಡ್ಬೋದು. ಬಟ್ 300 ರೂಪಾಯಿ ಜಾಸ್ತಿ ಆಯಿತು. ಅದನ್ನು ರಿಟರ್ನ್ ಮಾಡಿ ನಾನು ಫೋನ್ಪೇನೇ ಮಾಡಿಬಿಟ್ಟು ಮತ್ತೆ ಇನ್ನೊಂದನ್ನು ಪ್ರಾಡಕ್ಟ್ನ ನನಗೆ ಅಂತ ತರಿಸ್ಕೊತೀನಿ. ಚೆನ್ನಾಗಿದೆ, ಯಾರಿಗಾದರೂ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ. 179 ರೂಪಾಯಿ ಇರೋದು, ಅಂದರೆ 180 ರೂಪಾಯಿ ಅಂದ್ಕೊಳ್ಳಿ. ವೇರಿಯೇಷನ್ ಆಗಿರ್ಬೋದು, ಒಂದು 5 ರೂಪಾಯಿ 10 ರೂಪಾಯಿ ಜಾಸ್ತಿನೂ ಆಗಿರ್ಬೋದು, ಕಡಿಮೆನೂ ಆಗಿರ್ಬೋದು. ಯಾರಿಗಾದರೂ ಬೇಕಾದರೆ ಬೈ ಮಾಡಿ, ನೀವು ಕೂಡ ಹೇರ್ ರಿಮೂವ್ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಇದೇನಿರ್ಬೋದು ನೋಡ್ತೀರಾ?
ಇದರಲ್ಲೂ ಸೇಮು ಪ್ಯಾಕೆಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೇಮ್ ಆಗಿ, ಸೇಮ್ ಅಂದರೆ ಅದು ಸ್ಟಾರ್ ವಾಟ್ಸಪ್ ಮಾಡಿ ಆಫ್ ನಿಮಗೆ ಕ್ಯಾಶ್ ಬ್ಯಾಕ್ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅದು ಕೊಟ್ಟಿದ್ದಾರೆ. ಈ ಕಂಪ್ನಿಯವರಂತೂ 100 ಸಲ ಫೋನ್ ಮಾಡ್ತವೆ, ಲೋನ್ ಕಟ್ಟಿ ಲೋನ್ ಕಟ್ಟಿ. ಯಾವುದು EMIಲಂತೂ ತೊಗೊಳ್ಳೇಬಾರ್ದು, ತೊಗೊಬಿಟ್ರೆ ಲೋನ್ ಕಟ್ಟಿ ಅಂತ ಮಾಡ್ತಾರೆ ನೋಡಿ. ಸೇಮ್ ಈ ಥರದ್ದು ಎಷ್ಟು ಬಂದಿದೆಯೋ ವೇಸ್ಟ್. ವಾವ್, ಚೆನ್ನಾಗಿದೆ ಅಲ್ವಾ? ಸ್ಟೀಲ್ದು ಇದು ತುಂಬ ಚೆನ್ನಾಗಿದೆ. ಇದು 1000 ml oil bottle ಅಂತ ಹೇಳ್ಬೋದು. ಸ್ಟೀಲಲ್ಲಿ ತುಂಬ ಚೆನ್ನಾಗಿದೆ. ಲುಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅಡುಗೆ ಮನೆಗಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು. ಸೊ ಹಂಗಾಗಿ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಅದು ಒಳ್ಳೇದಲ್ಲ ಅಂತಲೇ ಹೇಳ್ಬೋದು. ಪ್ಲಾಸ್ಟಿಕ್ಕು ಆಲ್ಮೋಸ್ಟು ನಾವು ಅಡುಗೆ ಮನೆಗೆ ಪ್ಲಾಸ್ಟಿಕ್ಗಳನ್ನ ನಾವು ಯೂಸ್ ಮಾಡ್ಲಾರೆ ಇರೋಕ್ಕೆ ಆಗಲ್ಲ. ಬಟ್ ಆದಷ್ಟು ಕಡಿಮೆ ಮಾಡೋಣ. ಇಂಥದ್ದೊಂದು ಸ್ಟೀಲ್ನ ತಗೊಂಡು ಅಥವಾ ಗ್ಲಾಸಿಂದ ಆಲ್ಮೋಸ್ಟ್ ಬಿದ್ದು ಒಡೆದೋಗುತ್ತೆ. ನನ್ನ ಹತ್ರ ಯೂಸ್ ಮಾಡ್ತಿದ್ದೀನಿ, ನಾನು ಕೂಡ ಚೇಂಜ್ ಮಾಡಬೇಕು. ಈಗ ಇಂಥದ್ದೊಂದು ಬಂದಿದೆ, ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕಾದರೆ ಬೈ ಮಾಡಿ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಇದು. ನಾನು ಆರ್ಡ್ರ್ ಮಾಡಿಕೊಂಡಾಗ ಇದ್ದಿದ್ದ ರೈಟ್ಗೂ ಈಗ ವೇರಿಯೇಷನ್ ಆಗಿದೆ ರೈಟು. ಚೆನ್ನಾಗಿದೆ, ಆಫರ್ ಕೂಡ ಇದೆ ಇವಾಗ. ಯಾರಿಗಾದರೂ ಬೇಕಾದರೆ ಹೋಗಿ ಬೇಗ ಬೈ ಮಾಡಿ, ಲಿಂಕ್ ಕೊಟ್ಟಿರ್ತೀನಿ. ಫೈನಲಿ ಆ 3 ಪ್ರಾಡಕ್ಟ್ನು ತೋರಿಸಾಯಿತು. ಇವಾಗ ಇದು ನೋಡೋಣ, ಇದ್ರ ಪ್ರೈಸು ಮತ್ತು ಇದೇನು ಎಲ್ಲ ನೋಡೋಣ ಬನ್ನಿ. ಬ್ಯುಸಿ ಇದ್ದೀನಿ ಮಗಳೇ, ಬರ ಅರಿ, ನನ್ನ ವಿಡಿಯೋ ಮಾಡೋಕೆ ಬಿಡ್ತೀಯೋ ಇಲ್ವೋ? ಸುಮ್ಮನೆ ಇರೋ, ನಿನ್ನ ಮಗಳ ಜೊತೆ ನೀನು ಸುಮ್ಮನೆ ಆಟ ಆಡು. ಕರೀತಾ ಇದ್ದಾರೆ. ಇದು ಇಷ್ಟು ದೊಡ್ಡದಾಗಿದೆ, ಓಪನ್ ಮಾಡಬಾರ್ದಾ? ಹೇಗೆ ಕಾಣಿಸ್ತಿದೆ? ವಾವ್, ನಿಜವಾಗ್ಲೂ ಕೊಟ್ಟಿರೋ ಅಮೌಂಟ್ಗೆ ನಿಜವಾಗ್ಲೂ ತೃಪ್ತಿ ಅನ್ನೋದಾಗುತ್ತೆ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ, ನೋಡೋಕ್ಕೇನೆ ಇಷ್ಟು ಚೆನ್ನಾಗಿದೆ. ಇನ್ನು ಓಪನ್ ಮಾಡಿದರೆ ಹೇಗೆ ಕಾಣಿಸುತ್ತೆ ನೋಡೋಣ ಇರಿ. ಪ್ಯಾಕಿಂಗು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ನೋಡಿ, ಇದಕ್ಕೆ ರೊಟೇಟ್ ಮಾಡೋಕ್ಕೆ, ಅಂದರೆ ಎಳ್ದಾಡೋಕ್ಕೆ ಸ್ಪ್ರಿಂಗ್ ಕೂಡ ಕೊಟ್ಟಿದ್ದಾರೆ. ಅವರೇ ಫಿಟ್ ಮಾಡಿ ಕೊಟ್ಟಿದ್ದಾರೆ. ಎಷ್ಟೋ ಪ್ರಾಡಕ್ಟ್ಗಳಿಗೆ ನಾವೇ ಮಾಡ್ಕೊಳ್ಳಿ ಅಂತ, ನಿಮಗೆ ಮನೇಲೇ ಮಾಡ್ಕೊಬಿಡಿ ಅಂತ ಕೊಟ್ಟಿರ್ತಾರೆ. ಆದರೆ ಇಲ್ಲಿ ಅವರೇ ಮಾಡಿದ್ದಾರೆ. ಆ್ಯಕ್ಚುಲಿ ಜೀಪಲ್ಲಿ ತಂದು ಕೊಡೋದನ್ನು ನಾನು ಅಂದರೆ ತುಂಬ ಕಾಸ್ಟ್ಲಿ ಅಮೌಂಟು ಪೇ ಮಾಡಿದಾಗ ಜೀಪಲ್ಲಿ ತಂದು ಕೊಡ್ತಾರೆ ಅಂತ ಗೊತ್ತಿತ್ತು. ಬಟ್ ಇದನ್ನು ಕೂಡ ಜೀಪಲ್ಲಿ ಸೇಫಾಗಿ ತಂದು ಕೊಟ್ಟಿದ್ದಾರೆ. ಸ್ಟೀಲ್ ರ್ಯಾಕ್ ಇದು. ಈರುಳ್ಳಿ, ಟಮಟೆಹಣ್ಣು, ಫ್ರೂಟ್ಸ್ಗಳು ಏನು ಬೇಕಾದರೂ ಇಟ್ಕೋಬೋದು ನೀವು. ತುಂಬ ಚೆನ್ನಾಗಿದೆ, ವೆಯ್ಟು ಕೂಡ ಇದೆ, ಚೆನ್ನಾಗಿದೆ ಕಣ್ರಿ. ಆರಾಮಾಗೆ ಕೊಡ್ಬೋದು. ಎಷ್ಟು ಕೊಟ್ಟಿರ್ಬೋದು ಹೇಳಿ ನೋಡೋಣ. ಗೆಸ್ ಮಾಡಿ ಎಷ್ಟು ಕೊಟ್ಟಿರ್ಬೋದು ಅಂತ. ನಾನು ಹೇಳಬೇಕಾ? ಹೇಳೋಣ. 700 ರುಪೀಸ್ ಕೊಟ್ಟಿದ್ದೀನಿ. 700 ರೂಪಾಯಿ ಕೊಟ್ಟು ಇದನ್ನು ಆರ್ಡ್ರ್ ಮಾಡಿದ್ದೆ. ಫೋನ್ಪೇ ಮಾಡಿದ್ದೀನಿ, ಓಕೆನಾ? ಫೋನ್ಪೇ ಮಾಡಿಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಫೋನ್ಪೇ ಮಾಡಿದರೆ ಕಮ್ಮಿ ಆಗುತ್ತೆ. ಚೆನ್ನಾಗಿದೆ. ಇದು ಬಂದು ಯಾವುದ್ರಲ್ಲಿ ಬುಕ್ ಮಾಡಿರೋದು ಅಂದರೆ ಫ್ಲಿಪ್ಕಾರ್ಟಲ್ಲಿ. ಮೀಶೋದಲ್ಲಿ ಈಗ ಮೂರು ಮಾಡಿದ್ದೀನಲ್ಲ, ಅದೆಲ್ಲ ಮೀಶೋದಲ್ಲಿ ಮಾಡಿರೋವಂಥ ಪ್ರಾಡಕ್ಟ್ಗಳು. ಇದು ಫ್ಲಿಪ್ಕಾರ್ಟಲ್ಲಿ ಮಾಡಿರೋದು. ನಿಜವಾಗ್ಲೂ ಚೆನ್ನಾಗಿದೆ ಕಣ್ರಿ, ಯಾರಾದರೂ ತಗೊಳ್ಳಿ. 100ಗೆ ಔಟ್ ಆಫ್ 100 ಅಂತಲೇ ಕೊಡ್ತೀನಿ, ಔಟ್ ಆಫ್ ಔಟ್ ಕೊಡ್ತೀನಿ. ಯಾಕೆ ಅಂದರೆ ಅಷ್ಟು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ವೆಯ್ಟು ಇದೆ. ಮತ್ತು ಫ್ರೂಟ್ಸು, ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿಗಳನ್ನ ಸ್ವಲ್ಪ ಗಾಳಿ ಆಡಂಗೆ ಇಡಬೇಕಂತೆ. ಆದಷ್ಟು ಗಾಳಿ ಆಡ್ದಂಗೆ ಇಟ್ಟರೆ ಜಾಸ್ತಿ ಕೆಡಲ್ವಂತೆ. ಸೊ ಇದು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಯಾರಿಗಾದ್ರೂ ಬೇಕಾದರೆ ಫಸ್ಟ್ ಹೋಗಿ ಸ್ಟಾಕ್ ಕ್ಲೋಸ್ ಆಗೋ ಹೊತ್ತಿಗೆ ಬೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದನ್ನ ಹೇಳಬೇಕು ಅಂದರೆ, ಯಾವಾಗಲೂ ಇದನ್ನು ನೋಡ್ತಾ ಇರ್ತೀರಾ, ಈ ಸೋಫಾ. ಈ ಸೋಫಾ ಬಗ್ಗೆ ಹೇಳಬೇಕು ಅಂದರೆ, ಈ ಸೋಫಾ ಕೂಡ ಫ್ಲಿಪ್ಕಾರ್ಟಲ್ಲೇ ಆರ್ಡ್ರ್ ಮಾಡಿರೋದು. ಫ್ಲಿಪ್ಕಾರ್ಟಲ್ಲೇ ಹತ್ತತ್ರ 7,000 ಎಷ್ಟು ಕೊಟ್ಟಿದ್ದೀವಿ ರೀ? ಎಷ್ಟು ಕೊಟ್ವು? ಹಾಂ, ಈ ಸೋಫಾಗೆ ಎಷ್ಟು ಕೊಟ್ಟಿದ್ದೀವಿ ಶರು?
ಏನ?
ಈ ಸೋಫಾ ಅದೇ ಇಲ್ಲಿ ಇದೆಯಲ್ಲ ಸೋಫಾದು.
8.
8,000. ಅದೇ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿರೋದು.
ಹ್ಞೂ.
ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದಿತ್ತು.
ಹ್ಞೂ.
ಹಾಂ, ಇದಕ್ಕೆ 8,000 ರೂಪಾಯಿ ಕೊಟ್ಟಿದ್ದೀವಿ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದಿತ್ತು. ಇದು ಬೆಡ್ಡು ಮತ್ತು ಸೋಫಾ ಎರಡೂ ಆಗುತ್ತೆ. ಇದನ್ನು ಬೆಡ್ ಕೂಡ ಮಾಡ್ಕೋಬೋದು. ಯಾವಾಗಲಾದರೂ ಒಂದ್ಸಲ ಫ್ರೀ ಆಗಿದ್ದಾಗ ಬೆಡ್ ಮಾಡಿ ತೋರಿಸ್ತೀನಿ. ಇದು 2 in 1 ಅಂತ ಹೇಳ್ಬೋದು. ಸೋಫಾ ಕೂಡ ಅದಕ್ಕೆ 3 ಪಿಲ್ಲೋಗಳನ್ನೂ ಕೊಟ್ಟಿರ್ತಾರೆ. ಪಿಲ್ಲೋ ಕವರ್ ಅಂತೂ ಇದು ಕೊಟ್ಟಿರಲ್ಲ, ಬೇರೆ ಥರದ್ದು ಕೊಟ್ಟಿರ್ತಾರೆ. ನಾವು ಚೆನ್ನಾಗಿದೆಯಲ್ಲ, ಮಕ್ಕಳು ನೋಡಿದ್ರೆ, ನನ್ನ ಮಗಳು ಆಟ ಆಡ್ತಾಳಲ್ಲ ಪಿಲ್ಲೋದಲ್ಲಿ ಅಂದ್ಬಿಟ್ಟು ಈ ಪಿಲ್ಲೋ ಕವರ್ನ ಎಕ್ಸ್ಟ್ರಾ ನಾವು ಆನ್ಲೈನಲ್ಲಿ ಆರ್ಡರ್ ಮಾಡಿರೋದು. ಆ ಲಿಂಕು ಯಾರಿಗಾದ್ರೂ ಬೇಕಾದರೆ ಹೇಳಿ, ಲಿಂಕು ಕೂಡ ಕೊಡ್ತೀನಿ. ಇದ್ರದ್ದು 3 ಕವರ್ ಬರುತ್ತೆ.
Pillow ಏನು ಬರಲ್ಲ, ಜಸ್ಟ್ ಕವರ್ ಮಾತ್ರ ಬರುತ್ತೆ. ಬಟ್ ಈ ಸೋಫಾ ಆರ್ಡ್ರ್ ಮಾಡಿದಾಗ ಕಂಪ್ಲೀಟ್ಲಿ ಸೋಫಾ ನೋಡಿ ಹೇಗಿದೆ ಅಂತ. 2 in 1 ಅಂತ ಹೇಳ್ಬೋದು ಇದು. ಇದು ಇಲ್ಲಿ ಫೋಲ್ಡಿಂಗ್ ಕೊಟ್ಟಿದ್ದಾರೆ, ಇಲ್ಲಿ ಫೋಲ್ಡ್ ಮಾಡಿದ್ದೀವಿ. ಈ ಫೋಲ್ಡ್ ಓಪನ್ ಮಾಡಿದ್ರೆ ನೋಡಿ, ಫುಲ್ ಹಾಸಿದ್ರೆ ಹಾಸಿಗೆ, ಮಡ್ಚಿದ್ರೆ ಸೋಫಾ. <laughs> 2 in 1 ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸೋಫಾನಾದರೂ ಮಾಡ್ಕೊಳ್ಳಿ ಅಥವಾ ಹಾಸ್ಕೊಂಡು ಹಾಸಿಗೆನಾದರೂ ಮಾಡ್ಕೊಳ್ಳಿ. ಅಂದರೆ ದಿವಾನ್ ಕಟ್ ಮಂಚ ಥರ ಆಗಿಬಿಡುತ್ತೆ ಹಾಸಿದ್ರೆ. ಮಂಚನೇ ಬೇಡ, ಇದೇ ಮಂಚ ಅಂತ ಮಲ್ಕೋಬೋದು. ಚೆನ್ನಾಗಿದೆ ಪ್ರಾಡಕ್ಟು, ತುಂಬ ಚೆನ್ನಾಗಿದೆ. ಇವಾಗ ಸ್ವಲ್ಪ ಅದೇ ರೈಟ್ ಇರಲ್ಲ. ಯಾರಿಗಾದರೂ ಬೇಕಾದರೆ ಲಿಂಕ್ ಕೊಟ್ಟಿರ್ತೀನಿ, ಸೋಫಾದು ಕೂಡ ಬೈ ಮಾಡಿ. ತುಂಬ ಚೆನ್ನಾಗಿದೆ ಸೋಫಾ. ಸೋಫಾ ಮತ್ತು ಮಂಚ ಅಂತ ಎರಡೂ ಹೇಳ್ಬೋದು. 2 in 1 ಅಂತ ಹೇಳ್ಬೋದು, 2 in 1 ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಹಾಸಿಗೆ ಕೂಡ ಮಾಡ್ಬೋದು ಮತ್ತು ಸೋಫಾ ಕೂಡ ಮಾಡ್ಕೋಬೋದು. ಯಾರಿಗಾದರೂ ಬೇಕಾದರೆ ಬೇಗ ಹೋಗಿ ಆ ಲಿಂಕ್ ಮೇಲೆ ನೀವು ಬೈ ಮಾಡಿದರೆ ನಿಮಗೆ ಆಫರ್ ಸಿಗುತ್ತೆ. ಪರ್ಸೆಂಟೇಜ್ ಅಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ ನನ್ನ ಲಿಂಕ್ ಮೇಲೆ ಹೋಗಿ ನೀವು ಬೈ ಮಾಡಿದ್ರೆ. ಯಾಕೆ ಅಂದರೆ ನಾವು ಆಲ್ರೆಡಿ ಪರ್ಚೇಸ್ ಮಾಡಿರ್ತೀವಿ ಅಲ್ವಾ, ಸೊ ನೀವು ಅದೇ ಲಿಂಕ್ ಮೇಲೆ ಹೋಗಿ ನೀವು ತೊಗೊಳೋದ್ರಿಂದ ನಿಮಗೂ ಕಮ್ಮಿ ಆಗುತ್ತೆ. ಆಗ ಜಾಸ್ತಿ ಇತ್ತು 8,000, ಇವಾಗೆಲ್ಲ ಕಮ್ಮಿ ಆಗಿದೆ. ಇದು ತಂದೆ ಹತ್ತತ್ರ ಆಯಿತು, ಒಂದೆರಡು ವರ್ಷ ಆಗಕ್ಕೆ ಬಂತು. ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕಾದರೆ ಬೈ ಮಾಡಿ. ಹಾಗೆ ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ ಎಲ್ಲ ನನ್ನ ಫಾಲೋವರ್ಸ್, ನನ್ನ <laughs> ಸುಮ್ಮನೆ ಕಮೆಂಟ್ ಮಾಡ್ತಾರೆ ನಮ್ಮ ಮನೇಲಿ, ಏನು ಹೇಳಕ್ಕೆ ಬರಲ್ಲ ಇವಳಿಗೆ ಅಂತ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಿರೋರೆಲ್ಲರಿಗೂ ತುಂಬ thank you ಅಂತ ಹೇಳ್ತೀನಿ, ಧನ್ಯವಾದಗಳು. ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you so much, bye.